ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಅಕ್ಕಿ ಪಾಯಸನ ಮಾಡಿದ್ದೆ. ಈ ಪಾಯಸನ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಏನೇನು ಬೇಕಂತಂದರೆ ಒಂದು ನಾಲ್ಕೈದು ಬಾದಾಮಿ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ, ಗೋಡಂಬಿ, ಆಮೇಲೆ ಒಣ ದ್ರಾಕ್ಷಿ ಕಟ್ ಮಾಡಿದ್ದು ಖಾರಕ, ಸಕ್ಕರೆ ಮತ್ತು ತುಪ್ಪನ ತೊಗೊಂಡಿದ್ದೀನಿ. ಇವಾಗ ಏನಂತಂದರೆ ಮೊದಲೇ ನಾನು ಒಂದು ಬಟ್ಲಷ್ಟು ಅಕ್ಕಿಯನ್ನು ತೊಗೊಂಡು ಅದನ್ನು ಸ್ವಚ್ಛಂಗೆ ತೊಳೆದು ನೆನೆಲಿಕ್ಕೆ ಇಟ್ಟಿದ್ದೆ. ಒಂದು 2-3 ತಾಸು ಅಕ್ಕಿಯನ್ನು ನೆನೆಲಿಕ್ಕೆ ಇಡೋದು. ಚೆನ್ನಾಗಿ ನೆನೆದ ನಂತರ ಏನಂತಂದರೆ ಮತ್ತು ಇದಕ್ಕೆ ಸ್ವಲ್ಪ ಕೊಬ್ಬರಿ ಕೂಡ ಬೇಕು. ಕೊಬ್ಬರಿ ಕೂಡ ಹೆರ್ಚಿಟ್ಕೊಂಡಿದ್ದೀನಿ. ಕೊಬ್ಬರಿ ಕೂಡ ಹಾಕಿದ್ರೂ ಏನಂತಂದರೆ ಈ ಪಾಯಸ ಟೇಸ್ಟ್ ಆಗಿರ್ತೈತಿ. ಸೊ ಅದಕ್ಕೆ ನಾ ಈಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಅಕ್ಕಿಯನ್ನು ಸ್ವಚ್ಛಗೆ ತೊಗೊಂಡು ಮತ್ತು ಇವಾಗ ಬಾದಾಮನ್ನು ಸಣ್ಣಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕಡಾಯಿಯನ್ನು ಇಟ್ಕೊಂಡು ಅದರಲ್ಲಿ ಒಂದು 2-3 ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆಯನ್ನು ಹಾಕ್ಕೊಂಡು ಇದರಲ್ಲಿ ನಾವು ಒಣದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹುರಿದು ತಕ್ಕೋಬೇಕು. ಇವು ಬ್ರೌನ್ ಕಲರ್ ಆಗೋ ತನಕ ಬಿಟ್ಟು ಆಮೇಲೆ ಏನಂತಂದರೆ ಇವನ್ನು ಒಂದು ಪಾತ್ರೆಯಲ್ಲಿ ತೆಕ್ಕೋಬೇಕು. ತಕ್ಕೊಂಡ ನಂತರ ಇವಾಗ ಏನಂತಂದರೆ ನಾನು ಒಣ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹುರ್ಕೊಂಡು ತೆಗಿತಾ ಇದ್ದೀನಿ. ನೋಡಿ, ಇವಾಗ ಹುರಿತಾ ಇದ್ದಾವೆ. ಇದನ್ನೇನಂತಂದರೆ ಒಂದು ಪಾತ್ರೆಯಲ್ಲಿ ತಕ್ಕೊಂಡ ನಂತರ ಇದೇ ಎಣ್ಣೆಯಲ್ಲಿ ನಾವು ಏನು ಮಾಡಬೇಕಂತಂದರೆ ಅಕ್ಕಿಯನ್ನು ಹಾಕಬೇಕು. ಅವೆಲ್ಲ ನೀರನ್ನು ತೆಗೆದು ಅಕ್ಕಿ ಅಷ್ಟೇ ಏನಂತಂದರೆ ಈ ಎಣ್ಣೆಯಲ್ಲಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಅಕ್ಕಿಯನ್ನು ನಾವು ಏನಂತಂದರೆ ಚೆನ್ನಾಗಿ ಹುರ್ಕೊಳ್ಬೇಕು. ಪೂರ ಎಲ್ಲ ಏನಂತಂದರೆ ನೀರಿನ ಅಂಶ ಹೋಗಬೇಕು. ನೀರಿನ ಅಂಶ ಹೋಗಿ ಅದೆಲ್ಲ ಏನಂತಂದರೆ ಉದುರು ಉದುರು ಆಗಬೇಕು. ಒಂಥರ ಏನಂತಂದರೆ ಈ ಹುರಿದ್ರೊಳಗೆ ಏನಾಗಬೇಕಂತಂದರೆ ಅದು ರವದ ಗತೆಗಾಗಬೇಕು. ಆ ರೀತಿ ಏನಂತಂದರೆ ಚೆನ್ನಾಗಿ ಎಣ್ಣೆಯಲ್ಲಿ ನಾವೇನು ಮಾಡ್ಕೋಬೇಕಂದ್ರೆ ಹುರ್ಕೋಬೇಕು. ನೀವು ಬೇಕಂದರೆ ತುಪ್ಪದಲ್ಲಿ ಕೂಡ ಹುರ್ಕೊಂಡ್ರೆ ನಡೀತದೆ. ನಾನು ಏನು ಮಾಡಿದ್ದೀನಿ ಅಂತಂದರೆ ಆಮೇಲೆ ತುಪ್ಪ ಹಾಕಿದ್ದೀನಿ ಎಲ್ಲ ಕುದ್ದ ನಂತರ. ಇವಾಗ ಏನಂತಂದ್ರೆ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಏನಂತಂದರೆ ಅದು ಹೆರ್ಚಿಟ್ಕೊಂಡಿದ್ದೀನಲ್ಲ ಕೊಬ್ಬರಿ ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಕೂಡ ಏನಂತಂದರೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಏನಂತಂದರೆ ನಾನು 1 ಕಪ್ ಆಗೋಷ್ಟು ಅಕ್ಕಿಯನ್ನು ತೊಗೊಂಡಿದ್ದೆ. ಇವಾಗ 3 ಗ್ಲಾಸ್ ಆಗೋಷ್ಟು ನಾನು ಏನಂತಂದರೆ ನೀರನ್ನು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಏನಂತಂದರೆ ಹಾಗೆ ಕುದಿಲಿಕ್ಕೆ ಬಿಡೋದು. ಅದೆಲ್ಲ ಏನಂತಂದರೆ ಚೆನ್ನಾಗಿ ಕುದಿಬೇಕು. ಅಕ್ಕಿಯೆಲ್ಲ ಪೂರ ಕುದ್ದು ಬರಬೇಕಲ್ಲ, ಅದಕ್ಕೆ ಏನಂತಾರೆ ಒಂದು 15ರಿಂದ 20 ನಿಮಿಷ ಬಿಡೋದು ಒಂದು ಮುಚ್ಚಿ. ಇವಾಗ ಏನಂತ ನೋಡಿ, ಇವಾಗ ಕುದೀತಾ ಇದೆ. ಹೀಗೆ ಕುದಿದ ನಂತರ ಸ್ವಲ್ಪ ಇದನ್ನು ಎಲ್ಲನೂ ನೋಡಿ ಇವಾಗ ಕುದ್ದಿದೆ, ತಿರ್ಕೊಳ್ಳೋದು. ತಿರುಗಿದ ನಂತರ ಇದರಲ್ಲಿ ಏನಂತಂದರೆ ಇವಾಗ ಕುದ್ದದು. ಇದರಲ್ಲಿ ಏನಂತಂದರೆ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋದು. ಆಮೇಲೆ ಸಣ್ಣ ಮಾಡಿ ಇಟ್ಕೊಂತ ಬಾದಾಮು ಮತ್ತು ಏಲಕ್ಕಿ ಕೂಡ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ತಿರುವುದು. ತಿರುವಿದ ನಂತರ ಇವಾಗ ಏನಂತಂದರೆ ಇದಕ್ಕೆ ಸಕ್ಕರೆ ಹಾಕೋದು. ಇದಕ್ಕೇನಂತಂದರೆ ಒಂದೇ ಬಟ್ಲಷ್ಟೇ ಸಕ್ಕರೆ ಸಾಲಲ್ಲ, ಒಂದು ಎರಡು ಬಟ್ಲಷ್ಟು ಸಕ್ಕರೆ ಹಾಕಬೇಕು. ನಿಮಗಿನ್ನೂ ಸ್ವೀಟ್ ಬೇಕು ಅಂತಂದರೆ ಒಂದು 3 ಬಟ್ಲು ಆಗೋಷ್ಟು ಏನಂತಂದರೆ ಸಕ್ಕರೆನ ಹಾಕ್ಕೊಳ್ಳೋದು. ಸ್ವೀಟ್ ಆದ್ರೇ ತುಂಬ ಚೆನ್ನಾಗಿರ್ತದೆ, ಸಪ್ಪಗಿದ್ರೆ ಅಷ್ಟೇನು ಚೆನ್ನಾಗಿರಲ್ಲ. ಸ್ವಲ್ಪ ಏನಂತಂದರೆ ಸ್ವಲ್ಪ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳೋದು. ಹಾಕಿ ಎಲ್ಲನೂ ತಿರ್ಕೊಂಡು ಇವಾಗ ಏನಂತಂದರೆ ಕುದೀತಾ ಇದೆಯಲ್ಲ, ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ. ಇವಾಗ ಏನಂತಂದರೆ ಇದರಲ್ಲಿ ಹಾಲು ಕೂಡ ಹಾಕ್ಕೊಂಡು ಮತ್ತೆ ಸ್ವಲ್ಪ ತಿರುವುದು. ಇದು ಏನಂತಂದರೆ ಬಿಸಿ ಇದ್ದಾಗ ತಿಂದ್ರೇ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಆಮೇಲೆ ಗಟ್ಟಿಯಾಗಿಬಿಡ್ತದೆ. ಇವಾಗ ಏನಂತಂದರೆ ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಪಾಯಸ ಅಂತೂ ರೆಡಿ ಆಯಿತು. ನೀವು ಫ್ರೆಂಡ್ಸ್ ಮಾಡ್ಕೊಂಡು ತಿನ್ನಿ, ತುಂಬ ಸೂಪರಾಗಿರ್ತದೆ, ಅಷ್ಟೇ ಟೇಸ್ಟಿಯಾಗಿರ್ತದೆ ಕೂಡ. ನನಗಂತೂ ತುಂಬ ಇಷ್ಟ ಆಯಿತು ಅಕ್ಕಿ ಪಾಯಸ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching.